ಹಾಯ್, ದ್ವಿತೀಯ ಪಿ ಯು ಸಿ ಎಲ್ಲ ವಿದ್ಯಾರ್ಥಿಗಳಿಗೆ Education Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ಪ್ರಶ್ನೆ ಪತ್ರಿಕೆ LEAK ಆಗಿದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ನನಗೆ ಮೆಸೇಜ್ ಮಾಡ್ತಾಯಿದ್ರು. ಸರ್, ಅದು ಕರೆಕ್ಟ್ ಇದೆಯಾ ಅಥವಾ ಇನ್ಫಾರ್ಮೇಷನ್ ಫೇಕ್ ಇದೆಯಾ ಅಂತ. ಸೊ ಈ ಒಂದು ಇನ್ಫಾರ್ಮೇಷನ್ ಎಲ್ಲ ವಿದ್ಯಾರ್ಥಿಗಳಿಗೆ ಬರ್ತಾ ಇದೆಯಲ್ಲ, ವಾಟ್ಸಪ್ನಲ್ಲಿ ಆಗಿರ್ಬೋದು ಮತ್ತು ನಿಮ್ಮ ಗೆಳೆಯರ ಮೊಬೈಲ್ನಲ್ಲಿ ಎಲ್ಲ ಬರ್ತಾ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದೇನೆಂದರೆ, ಆ ಒಂದು ಪೇಪರ್ ನಿಮಗೆ ಇವಾಗ ಬರ್ತಿದ್ರೆ ಅದರ ಮೇಲೆ ನಂಬಿಕೆ ಇಟ್ಟು ಓದಕ್ಕೆ ಹೋಗಬೇಡ್ರಿ. ಇವಾಗ ಪೇಪರ್ ಲೀಕ್ ಯಾವುದೇ ಕಾರಣಕ್ಕೂ ಆಗೋದಿಲ್ಲ. ನಮ್ಮ ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು ನಿಮಗೆ ಅಷ್ಟು ಸುವ್ಯವಸ್ಥಿತವಾಗಿ ಎಕ್ಸಾಮ್ಗಳು ಇವಾಗ ನಡೆಸ್ತಾ ಇದ್ದಾರೆ, ಆಯ್ತಾ? ಇವಾಗ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ಸ್ವಲ್ಪ ಪೇಪರ್ ಲೀಕ್ ಆಗಿದೆ ಸರ್ ಅಂದರೆ, ಇನ್ನೂ ವಾರ್ಷಿಕ ಪರೀಕ್ಷೆ ಮಾರ್ಚ್ ಇಪ್ಪತ್ತೊಂದರಿಂದ ನಡೆಸಲಾಗುವುದು. ಎಸ್ ಎಸ್ ಎಲ್ ಸಿ ಎಲ್ಲ ವಿದ್ಯಾರ್ಥಿಗಳ ಪರೀಕ್ಷೆ ಆಲ್ರೆಡಿ ಲೀಕ್ ಆಗಿದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ನನಗೆ ಹೇಳ್ತಾ ಇದ್ರು. ಸೊ ಯಾವುದೇ ಕಾರಣಕ್ಕೂ ಆ ರೀತಿ ನಿಮಗೆ ಕ್ವಶನ್ ಪೇಪರ್ ಲೀಕ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಕರ್ನಾಟಕ ಶಾಲಾ ಪರೀಕ್ಷಾ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಅವರು, ಆಯ್ತಾ, ಎಲ್ಲ ಲಾಕರ್ನಲ್ಲಿ ಇಟ್ಟಿರ್ತಾರೆ, ಆಯ್ತಾ? ಇನ್ನೂ ರೆಡಿ ಮಾಡಿರ್ತಾರೋ ಇಲ್ಲೋ ಅಂತ ನಮಗೂ ಕೂಡ ಗೊತ್ತಿರಲ್ಲ, ಯಾರೂ ಕೂಡ ಗೊತ್ತಿರಲ್ಲ. ಕರ್ನಾಟಕ ರಾಜ್ಯಾದ್ಯಂತ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳ ಪರೀಕ್ಷೆಗಳು ಇವಾಗ ನಡೀತಾ ಇದೆ, ಆಯ್ತಾ? ಇವಾಗ ಮೂರು ಪರೀಕ್ಷೆಗಳು ಆಗಿದೆ ಇವಾಗ, ಆಯ್ತಾ? ಇನ್ನೂ ಮೂರು ಪರೀಕ್ಷೆಗಳಿದೆ ಎಲ್ಲ ವಿದ್ಯಾರ್ಥಿಗಳ ಪರೀಕ್ಷೆಗಳು. ಇವಾಗ ಮಾರ್ಚ್ ಒಂದರಿಂದ ಮಾರ್ಚ್ ಇಪ್ಪತ್ತು ದ್ವಿತೀಯ P U C final exam, March ಇಪ್ಪತ್ತೊಂದರಿಂದ ಏಪ್ರಿಲ್ ಒಂದು ಎಸ್ ಎಸ್ ಎಲ್ ಸಿ ಎಲ್ಲ ವಿದ್ಯಾರ್ಥಿಗಳ ಪರೀಕ್ಷೆಗಳು ನಡೆಸಲಾಗುವುದು. ಸುವ್ಯವಸ್ಥಿತವಾಗಿ ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳ ಪರೀಕ್ಷೆಗಳು ಮುನ್ನಡೆಸ್ತಾ ಯಾರು? ಶಿಕ್ಷಣ ಇಲಾಖೆಯವರು. ಬಹಳ ಸುರಕ್ಷಿತವಾಗಿ ಮತ್ತು ಸುವ್ಯವಸ್ಥೆಯಾಗಿ ದ್ವಿತೀಯ ಪಿ ಯು ಸಿ ಫೈನಲ್ ಎಕ್ಸಾಮ್ಗಳು ಇವಾಗ ನಡೀತಾ ಇದೆ. ಕರ್ನಾಟಕ ರಾಜ್ಯಾದ್ಯಂತ ಎಕ್ಸಾಮ್ಗಳು ನಡೀತಾ ಇದೆ. ಸೊ ಈ ರೀತಿ ನಿಮಗೆ ವಾಟ್ಸಪ್ನಲ್ಲಿ ಬರ್ತಾನೆ ಇರುತ್ತೆ. ಅದರ ಮೇಲೆ ಸುಮ್ಮನೆ ನೀವು ಕ್ಲಿಕ್ ಮಾಡಿ ಅದರ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರಿಂದ ನಿಮ್ಮ ಡಾಟಾ ಕೂಡ ಹ್ಯಾಕರ್ ಏನಿದೆ ಕಲೆಕ್ಟ್ ಮಾಡುವ ಸಾಧ್ಯತೆಗಳು ಬಹಳ ಇರುತ್ತೆ. ಇವಾಗ ಎಲ್ಲ ವಿದ್ಯಾರ್ಥಿಗಳು ಗೊತ್ತಿರ್ಬೋದು, ನಾನು ಆಲ್ರೆಡಿ ಹೇಳಿದ್ದೇನೆ, ಪದೇ ಪದೇ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಅಂದ್ರೆ ಇವಾಗ ಯಾವುದೇ ಒಂದು ಪಿ ಡಿ ಎಫ್ ನೀವು ಓಪನ್ ಮಾಡೋಕ್ಕಿಂತ ಮುಂಚೆ ಅಲ್ಲಿ ನಿಮಗೆ ಹಾರ್ಮ್ಫುಲ್ ಪಿ ಡಿ ಎಫ್ ಅಂತ ಬರುತ್ತೆ, ಆಯ್ತಾ? ಯಾಕಂದ್ರೆ ಓಪನ್ ಮಾಡೋಕ್ಕಿಂತ ಮುಂಚೆ ಯಾರು ಸೈನ್ ಮಾಡಿದ್ದಾರೆ ಅದನ್ನು ನೀವು ಖಚಿತಪಡಿಸಿಕೊಳ್ಳಬೇಕಾಗುತ್ತೆ. ಅಂದ್ರೆ ಹಾರ್ಮ್ಫುಲ್ ಪಿ ಡಿ ಎಫ್ ಅಂತ ಬರುತ್ತೆ ಅದು, ಆಯ್ತಾ? ಓಪನ್ ಮಾಡೋಕ್ಕಿಂತ ಮುಂಚೆ ಆಗಿರ್ಬೋದು. ಮತ್ತೆ ಯಾವುದೇ ರೀತಿ ನಿಮಗೆ ಪ್ರಶ್ನೆ ಪತ್ರಿಕೆ ಇದರೊಳಗಿದೆ, ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಪ್ರಶ್ನೆ ಪತ್ರಿಕೆ ಸಿಗುತ್ತೆ, ಆನ್ಯುವಲ್ ಕ್ವಶನ್ ಪೇಪರ್ ಸಿಗುತ್ತೆ ಅಂತ ಅದರ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡಕ್ ಹೋಗಬೇಡ್ರಿ. ಸುರಕ್ಷಿತವಾಗಿರಿ. ನಿಮ್ಮ ಫೋನ್ ಸುರಕ್ಷಿತ ಆಗಿರ್ಬೇಕಂದ್ರೆ ಯಾವುದೇ ರೀತಿ ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡಕ್ ಹೋಗ್ಬೇಡ್ರಿ, ಆಯ್ತಾ? ಈ ಒಂದು ಸಮಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಆ ರೀತಿ ಮೊಬೈಲ್ ನಲ್ಲಿ ಕಾಣ್ತಾ ಇರುತ್ತೆ. ಯಾಕಂದ್ರೆ ಇವಾಗ ಹ್ಯಾಕರ್ಸ್ಗಳು ಬಹಳ ಅದಾರೆ. ಇವಾಗ ನಿಮ್ಮ ಫೋನ್ ಹ್ಯಾಕ್ ಮಾಡುವ ಸಾಧ್ಯತೆ ಕೂಡ ಇರುತ್ತೆ. ನಿಮ್ಮ ಫೋನ್ ನಂಬರ್ ತೆಗೆದುಕೊಳ್ತಾರೆ, ನಿಮ್ಮಲ್ಲಿ ಇರುವಂತಹ ಫೋಟೋಸ್ ತೆಗೆದುಕೊಳ್ತಾರೆ ಮತ್ತು ಫೋಟೋಸ್ ಆಗಿರ್ಬೋದು, ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ನಿಮ್ಮಲ್ಲಿರುವಂತಹ ವೈಯಕ್ತಿಕ ಡಾಟಾ ಎಲ್ಲ ಕಲೆಕ್ಟ್ ಮಾಡ್ಕೋತಾರೆ ಹ್ಯಾಕರ್ಸ್ಗಳು. ಸೊ ಎಲ್ಲ ಸಾಧ್ಯತೆಗಳು ಇರುತ್ತೆ. ಅದೇ ರೀತಿ ಲಿಂಕ್ಸ್ ಮೇಲೆ ಕ್ಲಿಕ್ ಮಾಡಕ್ ಹೋಗ್ಬೇಡ್ರಿ. ಎಲ್ಲ ವಿದ್ಯಾರ್ಥಿಗಳು ಹೇಳೋದೇನಂದ್ರೆ ಓನ್ಲಿ ಫೋಕಸ್ ಮಾಡಿ. ನೀವು ಇವಾಗ ಏನು ಹಾರ್ಡ್ ವರ್ಕ್ ಮಾಡ್ತಾ ಇದ್ರಲ್ಲ, ಹಾರ್ಡ್ ವರ್ಕ್ ಮಾಡಿ ಓದಿ. ಇವಾಗ ನನ್ನ ಜೊತೆ ನೀವು ಕ್ಲಾಸ್ ಕೇಳ್ತಾ ಇದ್ರ, ಆಯ್ತಾ? ನನ್ನ ಕಾಂಟ್ರಿಬ್ಯೂಷನ್ ಕೂಡ ಇದೆ. ಎರಡೂವರೆ ಲಕ್ಷ ವಿದ್ಯಾರ್ಥಿಗಳು ನನ್ನ ವಿಡಿಯೋಗಳು ನೋಡ್ತಾ ಇದ್ರೆ, ಎಲ್ಲ ವಿದ್ಯಾರ್ಥಿಗಳು ನನ್ನ ಚಾನಲ್ ಮೇಲೆ ನಂಬಿಕೆ ಇಟ್ಟು ಕ್ಲಾಸಸ್ಗಳು ಕೇಳ್ತಾ ಇದಾರೆ, ಆಯ್ತಾ? ಶಿಕ್ಷಣ ಇಲಾಖೆಯಿಂದ ಇವಾಗ ಒಟ್ಟಾರೆ ಲಕ್ಷಾಂತರ ವಿದ್ಯಾರ್ಥಿಗಳು ಪರೀಕ್ಷೆ ಬರೀತಾ ಇದ್ದಾರೆ. ಅದರೊಳಗೆ ನನ್ನ ಕಾಂಟ್ರಿಬ್ಯೂಷನ್ ಕೂಡ ಇದೆ, ಆಯ್ತಾ? ಎರಡೂವರೆ ಲಕ್ಷ ಮೇಲೆ ಇದ್ದಾರೆ. ಸೊ ಎಲ್ಲ ಸಬ್ಜೆಕ್ಟ್ ಕೂಡಿಸಿ, ಆಯ್ತಾ? ಆರ್ಟ್ಸ್ ಮತ್ತು ಕಾಮರ್ಸ್ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳ್ತಾ ಇದ್ದಾನೆ. ಯಾವುದೇ ರೀತಿ ಕ್ವಶನ್ ಪೇಪರ್ ಲೀಕ್ ಆಗಿರಬಹುದು, ನಿಮಗೆ ಈ ಒಂದು ಕ್ವಶನ್ ಪೇಪರ್ ಲೀಕ್ ಮಾಡಲಾಗಿದೆ, ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಡೌನ್ಲೋಡ್ ಆಗುತ್ತೆ ನಿಮ್ಮ ಫೋನಲ್ಲಿ. ನೋ, ಅದು ಪೇಪರ್ ನಿಮಗೆ ಲೀಕ್ ಆದರೂ ಕೂಡ ನೀವು ನೋಡಕ್ ಹೋಗ್ಬೇಡ್ರಿ. ಇದೊಂದು ಎಂಜಾಯ್ ರೀ, ಎಂಜಾಯ್ ಮಾಡಿ, ಓದಿ, ಹಾರ್ಡ್ ವರ್ಕ್ ಮಾಡಿ, ಆಯ್ತಾ? ಹಾರ್ಡ್ ವರ್ಕ್ ಮಾಡಿ ಹೋಗಿ ನೀವು ಬರೀತಿರಲ್ಲ ಫೈನಲ್ ಎಕ್ಸಾಮ್ನಲ್ಲಿ, ಆ ಒಂದು ಅನುಭವನೇ ಬೇರೆ ಇರುತ್ತೆ, ಆಯ್ತಾ? ಜಸ್ಟ್ ಪಾಸಿಂಗ್ ಸರ್, ನಾನು ಪಾಸ್ ಆಗಬೇಕು, ಎನಿ ಕಂಡೀಷನ್ ನಾನು ಪಾಸ್ ಆಗಬೇಕು, ಆ ರೀತಿ ಬೇಡ. ಕಷ್ಟಪಟ್ಟು ಓದ್ರಿ ನೀವು, ಡೆಫಿನೆಟ್ಲಿ ಎಲ್ಲ ವಿದ್ಯಾರ್ಥಿಗಳು ಪಾಸ್ ಆಗ್ತೀರಾ. ಏನಿಲ್ಲ, ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಇವಾಗ ಮೂರು ವಾರ್ಷಿಕ ಪರೀಕ್ಷೆ ನಡೆಸಿದಾರಲ್ಲ, ಯಾಕೆ ಈಸಿ ಕ್ವಶನ್ಸ್ಗಳು ತೆಗಿತಾ ಇದ್ದಾರೆ? ಎಲ್ಲ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ, ಆಯ್ತಾ? ಸ್ವಲ್ಪ ಮಾಡ್ರೇಟ್ ಆಗಿರುತ್ತೆ, ಸ್ವಲ್ಪ ಮಿಡ್ ಲೆವೆಲ್ ಮತ್ತು ಟಫ್ ಲೆವೆಲ್ ಎಲ್ಲ ಇನ್ಕ್ಲೂಡ್ ಮಾಡಿ ನಿಮಗೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ರಚಿಸಿ ನಿಮಗೆ ಕೊಡ್ತಾ ಇದ್ದಾರೆ ಎಲ್ಲ ವಿದ್ಯಾರ್ಥಿಗಳಿಗೆ. ಸೊ ಚೆನ್ನಾಗಿ ಓದಿ, ಯಾವುದೇ ರೀತಿ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ರಾಜ್ಯಾದ್ಯಂತ ದ್ವಿತೀಯ ಪಿ ಯು ಸಿ ಎಕ್ಸಾಮ್ಗಳು ಇವಾಗ ಮುಗಿಯಾಕ ಬಂತು, ಆಯ್ತಾ? ಮತ್ತು ಅದೇ ರೀತಿ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳ ರಾಜ್ಯಾದ್ಯಂತ ದ್ವಿತೀಯ ಪಿ ಯು ಸಿ ಎಕ್ಸಾಮ್ ಮುಗಿದ ನಂತರ ಎಸ್ ಎಸ್ ಎಲ್ ಸಿ ಎಲ್ಲ ವಿದ್ಯಾರ್ಥಿಗಳ ಪರೀಕ್ಷೆಗಳು ಪ್ರಾರಂಭ ಆಗುತ್ತೆ. ಹ್ಯಾಪಿಯಿಂದ ಆರಾಮಾಗಿ ಸ್ಟಡಿ ಮಾಡಿ. Thank you so much.